ನಮಸ್ಕಾರ. ರೈತರ ಆದಾಯ ಜಾಸ್ತಿ ಮಾಡೋಕೆ ಮತ್ತೆ ಈ ರಸಗೊಬ್ಬರಗಳನ್ನೆಲ್ಲ ಸರಿಯಾಗಿ ಬಳಸೋಕೆ ಮಣ್ಣಿನ ಆರೋಗ್ಯ ಅಂದ್ರೆ ಸಾಯಿಲ್ ಹೆಲ್ತ್ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ ಅಲ್ವಾ?
ಹೌದು, ಖಂಡಿತ.
ಅದಕ್ಕೆ ಈ ಮಣ್ಣು ಆರೋಗ್ಯ ಕಾರ್ಡ್ ಅಂದ್ರೆ ಎಸ್ಎಚ್ಸಿ ಯೋಜನೆ ಇದೆಯಲ್ಲ, ಅದರಲ್ಲಿ ಮಣ್ಣಲ್ಲಿರೋ ಹನ್ನೆರಡು ಮುಖ್ಯ ಪೋಷಕಾಂಶಗಳನ್ನ, ಅಂದ್ರೆ ಸಾರಜನಕ, ರಂಜಕ, ಪೊಟ್ಯಾಷ್ ಈ ಥರದನ್ನೆಲ್ಲ ಅಳಿತಾರೆ.
ನಿಜ. ಆದ್ರೆ ಒಂದು ಸಮಸ್ಯೆ ಇದೆ. ಈ ಪರೀಕ್ಷೆಗಳನ್ನ ಹ ಸರಿಯಾದ ತಿಳುವಳಿಕೆ ಇಲ್ಲದವರು, ಅಂದ್ರೆ ಅಷ್ಟು ವೈಜ್ಞಾನಿಕವಾಗಿ ಮಾಡದೆ ಹೋದ್ರೆ ಆಗ ರಿಸಲ್ಟ್ಸ್ ತಪ್ಪಾಗೋ ಚಾನ್ಸ್ ಇರುತ್ತೆ.
ಹ್ಮ್
ಇದರಿಂದ ರೈತರಿಗೆ ಲಾಸ್ ಆಗುತ್ತೆ. ಅದಷ್ಟೇ ಅಲ್ಲ, ಎಸ್ ಎಚ್ ಸಿ ಸ್ಕೀಮ್ನ ಉದ್ದೇಶನೇ ಅದು ಒಂಥರ ಫೇಲ್ ಆದ ಹಾಗೆ ಆಗುತ್ತೆ.
ಓ ಹೌದು.
ಅದಕ್ಕೇನೆ ಕೆಲವು ರಾಜ್ಯ ಸರ್ಕಾರಗಳು ಈ ಮಣ್ಣು ಪರೀಕ್ಷೆ ಮಾಡೋ ಕೆಲಸವನ್ನ, ಅಂದ್ರೆ ಅನಾಲಿಸಿಸ್ನ, ಕ್ವಾಲಿಫೈಡ್ ಆಗಿರೋ ಪ್ರೈವೇಟ್ ಸಂಸ್ಥೆಗಳಿಗೆ ಹೊರಗುತ್ತಿಗೆ, ಅಂದ್ರೆ ಔಟ್ಸೋರ್ಸ್ ಮಾಡೋಕ್ ಡಿಸೈಡ್ ಮಾಡಿವೆ.
ಹೌದಾ? ಸರಿ, ಹಾಗಾದ್ರೆ ಈ ರೀತಿ ಔಟ್ಸೋರ್ಸ್ ಮಾಡುವಾಗ ಆ ಟೆಸ್ಟ್ನ ಕ್ವಾಲಿಟಿ, ಅದರ ನಂಬಿಕೆ ಅದನ್ನೆಲ್ಲ ಹೇಗೆ ಖಚಿತಪಡಿಸ್ಕೊಳ್ತಾರೆ? ಯಾವ ಥರ ರೂಲ್ಸ್ ಎಲ್ಲ ಇದೆ? ಇದ್ರ ಬಗ್ಗೆ ಇವತ್ತು ಸ್ವಲ್ಪ ಆಳವಾಗಿ ಮಾತಾಡೋಣ. ಮೊದಲಿಗೆ ಈ ಜವಾಬ್ದಾರಿ ತಗೊಳ್ಳೋ ಸಂಸ್ಥೆಗಳಿಗೆ ಇರ್ಬೇಕಾದ ಬೇಸಿಕ್ ಕ್ವಾಲಿಫಿಕೇಶನ್ಸ್ ಏನು?
ಖಂಡಿತ. ಮೊದಲನೇದಾಗಿ ಈ ಸಂಸ್ಥೆಗಳಿದೆಯಲ್ಲ, ಅವು ಕಂಪನೀಸ್ ಆಕ್ಟ್ ಅಥವಾ ಇಂಡಿಯನ್ ಪಾರ್ಟ್ನರ್ಶಿಪ್ ಆಕ್ಟ್ ಇಲ್ಲಾಂದ್ರೆ ಬೇರೆ ಯಾವುದಾದ್ರೂ ಸೆಂಟ್ರಲ್ ಅಥವಾ ಸ್ಟೇಟ್ ಗೌರ್ಮೆಂಟ್ ಆಕ್ಟ್ ಕೆಳಗಡೆ ರಿಜಿಸ್ಟರ್ ಆಗಿರಬೇಕು. ಅಂದ್ರೆ ಲೀಗಲ್ ಆಗಿ ಗುರುತಿಸ್ಕೊಂಡಿರಬೇಕು.
ಓಕೆ, ಇದು ಒಂದ್ ರೀತಿ ಬೇಸಿಕ್ ರಿಕ್ವೈರ್ಮೆಂಟ್ ಅನ್ಸುತ್ತೆ ಅಲ್ವಾ?
ಹೌದು, ಅದು ಫಸ್ಟ್ ಸ್ಟೆಪ್.
ಇದಲ್ಲದೆ ಬೇರೆ ಮುಖ್ಯವಾದ ಅರ್ಹತೆಗಳು?
ಹ್ಮ್ ಇದೆ. ಈಗ ನೋಡಿ, ಎನ್ ಎ ಬಿ ಎಲ್ ಅಂತ ಇದೆಯಲ್ಲ, ರಾಷ್ಟ್ರೀಯ ಪರೀಕ್ಷೆ ಮತ್ತು ಮಾಪನಾಂಕ ನಿರ್ಣಯ ಪ್ರಯೋಗಾಲಯಗಳ ಮಾನ್ಯತಾ ಮಂಡಳಿ.
ಹೌದು, ಅಕ್ರೆಡಿಟೇಷನ್ ಬಾಡಿ.
ಅದೇ. ಇದು ಲ್ಯಾಬ್ಗಳ ಟೆಕ್ನಿಕಲ್ ಕೆಪಾಸಿಟಿನ ಸರ್ಟಿಫೈ ಮಾಡುತ್ತೆ. ಸೊ ಈ N A B L accreditation ಇರೋ ಲ್ಯಾಬ್ಗಳಿಗೆ ಮೊದಲ ಆದ್ಯತೆ ಕೊಡ್ತಾರೆ.
ಓಕೆ.
ಯಾಕಂದ್ರೆ N A B L accreditation ಅಂದ್ರೆ ಸುಮ್ಮನೆ ಒಂದು ಪೇಪರ್ ಅಲ್ಲ. ಆ ಲ್ಯಾಬ್ನ ಪ್ರೊಸೀಜರ್ಸ್, ಅಲ್ಲಿರೋ ಉಪಕರಣಗಳ ನಿಖರತೆ, ಸಿಬ್ಬಂದಿ ಟ್ರೈನಿಂಗ್, ಇದೆಲ್ಲ ಒಂದು ಸ್ಟ್ಯಾಂಡರ್ಡಲ್ಲಿ ಇದೆ ಅಂತ ಅರ್ಥ.
ಹ್ಮ್ ಅದು ಮುಖ್ಯ.
ಇನ್ನೊಂದು ವಿಷಯ, ಒಂದು ವೇಳೆ ರಾಜ್ಯದ ಹೊರಗಡೆ ಇರೋ ಗೌರ್ಮೆಂಟ್ ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿಸೋದಾದ್ರೆ ಆಗಂತೂ N A B L accreditation compulsory ಇರಲೇಬೇಕು.
ಸರಿ.
ಅದರ ಜೊತೆಗೆ ಎಸ್ ಎಚ್ ಸಿಗೆ ಬೇಕಾಗಿರೋ ಆ ಹನ್ನೆರಡು ಪೋಷಕಾಂಶಗಳನ್ನು ಟೆಸ್ಟ್ ಮಾಡೋದ್ರಲ್ಲಿ ಕನಿಷ್ಠ ಮಿನಿಮಮ್ ಐದು ವರ್ಷದ ಎಕ್ಸ್ಪೀರಿಯನ್ಸ್ ಇರಬೇಕು.
ಓ, ಐದು ವರ್ಷ. ಹ್ಮ್ ಅನುಭವ ಮುಖ್ಯ ಅಲ್ವಾ? ಸರಿ, ಈ ಅನುಭವವನ್ನ ನಿಜವಾಗ್ಲೂ ಕೆಲ್ಸಕ್ಕೆ ತರೋದು ಅಲ್ಲಿರೋ ಸಿಬ್ಬಂದಿ ತಾನೇ? ಅವರ ಕೆಪಾಸಿಟಿಗೆ ಏನ್ ಕಂಡೀಷನ್ಸ್ ಇದೆ?
ಆ ವಿಷಯದಲ್ಲೂ ಕ್ಲಿಯರ್ ಹೇಳಿದ್ದಾರೆ. ಲ್ಯಾಬ್ ಅಥವಾ ಟೆಕ್ನಿಕಲ್ ಅಸಿಸ್ಟೆಂಟ್ಸ್ ಇರ್ತಾರಲ್ಲ, ಅವರು ಕನಿಷ್ಠ ಬಿ ಎಸ್ ಸಿ agriculture ಇಲ್ಲಾಂದ್ರೆ ಕೆಮಿಸ್ಟ್ರಿ ಸಬ್ಜೆಕ್ಟ್ ಜೊತೆ ಸೈನ್ಸ್ ಡಿಗ್ರಿ ಮಾಡಿರಬೇಕು.
ಹ್ಮ್.
ಜೊತೆಗೆ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕು.
ಓಕೆ.
ಇನ್ನು ಲ್ಯಾಬ್ ಅಟೆಂಡೆಂಟ್ಸ್ ಅವರು ಮಿನಿಮಮ್ ಮೆಟ್ರಿಕ್, ಅಂದ್ರೆ ಹತ್ತನೇ ಕ್ಲಾಸ್ ಪಾಸ್ ಆಗಿರಬೇಕು. ಅಂದ್ರೆ ಸ್ಕಿಲ್ ಇರೋ ಜನರೇ ಈ ಟೆಸ್ಟಿಂಗಲ್ಲಿ ಇರ್ತಾರೆ ಅಂತ ಖಚಿತ ಮಾಡ್ಕೊಳ್ಳೋಕೆ ಇದು.
ಸರಿ, ಅಂದ್ರೆ ಸಂಸ್ಥೆ ಮಾತ್ರ ಅಲ್ಲ, ಅಲ್ಲಿರೋ ಸ್ಟಾಫ್ ಕೂಡ ಕ್ವಾಲಿಫೈಡ್ ಆಗಿರ್ಬೇಕು. ಈ ಸಂಸ್ಥೆಗನ ಕೆಪಾಸಿಟಿನ ಪೇಪರ್ ಮೇಲೆ ಹೇಗೆ ನೋಡ್ತಾರೆ? ಯಾವ ತರ ಡಾಕ್ಯುಮೆಂಟ್ಸ್ ಎಲ್ಲ ಕೇಳ್ತಾರೆ?
ಅದು ದಾಖಲಾತಿಗಳ ವಿಚಾರಕ್ಕೆ ಬಂದ್ರೆ, ಅಂದ್ರೆ ವಿಭಾಗ ಬಿಯಲ್ಲಿ ಸಂಸ್ಥೆ ತನ್ನಲ್ಲಿರೋ ಎಲ್ಲಾ ಸಿಬ್ಬಂದಿ ಡೀಟೇಲ್ಸ್ ಕೊಡಬೇಕು. ಅವರ ಕ್ವಾಲಿಫಿಕೇಶನ್, ಎಕ್ಸ್ಪೀರಿಯನ್ಸ್ ಎಲ್ಲ.
ಹ್ಮ್
ಆಮೇಲೆ ಸಂಸ್ಥೆಯ ಒಟ್ಟಾರೆ ಕೆಪಾಸಿಟಿ, ಮ್ಯಾನೇಜ್ಮೆಂಟ್ ಎಬಿಲಿಟಿ ಬಗ್ಗೆನೂ ಡಾಕ್ಯುಮೆಂಟ್ಸ್ ಬೇಕು. ತುಂಬಾ ಮುಖ್ಯವಾಗಿ ಆ ಟ್ವೆಲ್ ಪ್ಯಾರಾಮೀಟರ್ಸ್ ಅನಾಲಿಸಿಸ್ ಇದೆಯಲ್ಲ, ಅದಕ್ಕೆ ಬಳಸೋ ಉಪಕರಣಗಳು ಅವು ಸರಿ ಇದೆಯಾ, ಕರೆಕ್ಟಾಗಿ ಕೆಲಸ ಮಾಡ್ತಿದ್ಯಾ, ನಿಖರತೆ, ವಿಶ್ವಾಸಾರ್ಹತೆ ಬಗ್ಗೆ ಸರ್ಟಿಫಿಕೇಟ್ ಕೊಡಬೇಕು. ಅಂದ್ರೆ ಟೈಮಿಗೆ ಮುಗಿಸೋಕೆ ಆಗುತ್ತಾ ಅಂತಾನೂ ಗೊತ್ತಾಗುತ್ತೆ.
ಸರಿ ಸರಿ.
ಅದರ ಜೊತೆಗೆ G S T registration certificate, PAN card ಇದರದೆಲ್ಲ self attested copy ಕೊಡಬೇಕು.
ಓಕೆ, ಇಷ್ಟೇನಾ ಅಥವಾ ಇನ್ನೊಂದು ಮುಖ್ಯವಾದ ರೂಲ್ ಇದೆ ಅನ್ನಲ್ಲ, ಸಬ್ ಕಾಂಟ್ರಾಕ್ಟಿಂಗ್ ಬಗ್ಗೆ?
ಹೌದು, ನೀವು ಹೇಳಿದ್ದು ಕರೆಕ್ಟ್. ಇಲ್ಲಿ ಗಮನಿಸಬೇಕಾದ ಒಂದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ, ಸೆಲೆಕ್ಟ್ ಆದ ಸಂಸ್ಥೆ ಇದೆಯಲ್ಲ, ಅದು ಯಾವುದೇ ಕಾರಣಕ್ಕೂ ಈ ಮಣ್ಣು ಪರೀಕ್ಷೆ ಕೆಲಸವನ್ನ ಬೇರೆ ಯಾರಿಗೂ ಸಬ್ಲೆಟ್ ಮಾಡೋ ಹಾಗಿಲ್ಲ.
ಓ.
ಸಬ್ ಕಾಂಟ್ರಾಕ್ಟ್ ಕೊಡೋ ಹಾಗಿಲ್ಲ ಅಂತ ಲಿಖಿತ ಒಪ್ಪಂದ ಮಾಡ್ಕೊಳ್ಬೇಕು.
ಅಂದ್ರೆ ಅದನ್ನ ಕಂಪ್ಲೀಟ್ ಆಗಿ ನಿಷೇಧ ಮಾಡಿದ್ದಾರೆ.
ಹೌದು, ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಯಾಕಂದ್ರೆ ಅಕೌಂಟಬಿಲಿಟಿ ಮತ್ತೆ ಕ್ವಾಲಿಟಿ ಮೇಂಟೈನ್ ಮಾಡಕ್ಕೆ ಇದು ತುಂಬಾ ಅಗತ್ಯವಾದ ಕ್ರಮ.
ಹೌದು, ಆ ಸಬ್ ಕಾಂಟ್ರಾಕ್ಟಿಂಗ್ ಬ್ಯಾನ್ ಮಾಡಿರೋದು ನಿಜಕ್ಕೂ ಒಳ್ಳೇದು. ಇನ್ನು ಕಾಂಟ್ರಾಕ್ಟ್ ವಿಷಯಕ್ಕೆ ಬಂದ್ರೆ ರಾಜ್ಯ ಸರ್ಕಾರಗಳಿಗೆ ಏನ್ ಆಪ್ಷನ್ಸ್ ಇರುತ್ತೆ?
ಒಪ್ಪಂದದ ನಿಯಮಗಳ ಪ್ರಕಾರ, ಅಂದ್ರೆ ವಿಭಾಗ ಸಿ, ರಾಜ್ಯ ಸರ್ಕಾರಗಳು ತಮ್ಮ ಅಗತ್ಯಕ್ಕೆ ತಕ್ಕ ಹಾಗೆ ಡಿಸೈಡ್ ಮಾಡ್ಬೋದು. ಬೇಕಾದ್ರೆ ಪೂರ್ತಿ ಪ್ರಾಸೆಸ್, ಅಂದ್ರೆ ಸ್ಯಾಂಪಲ್ ಕಲೆಕ್ಷನ್ನಿಂದ ಹಿಡಿದು testing, data entry, S H C ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡೋದು, ಕಾರ್ಡ್ ಪ್ರಿಂಟ್ ಮಾಡಿ ಕೊಡೋದು ಎಲ್ಲವನ್ನೂ ಔಟ್ಸೋರ್ಸ್ ಮಾಡಬಹುದು.
ಓಕೆ.
ಇಲ್ಲಾಂದ್ರೆ ಅದರಲ್ಲಿ ಕೆಲವೊಂದು ಭಾಗಗಳನ್ನ ಮಾತ್ರ, ಬೇಕಾದಷ್ಟನ್ನ ಮಾತ್ರ ಔಟ್ಸೋರ್ಸ್ ಮಾಡೋಕ್ಕೆ ಫ್ರೀಡಮ್ ಇದೆ.
ಹ್ಮ್.
ಒಂದು ಮುಖ್ಯ ಕಂಡೀಷನ್ ಅಂದ್ರೆ, ಕಾಂಟ್ರಾಕ್ಟ್ ಮುಗಿಯೋ ಮೊದಲು, ಫೈನಲ್ ಪೇಮೆಂಟ್ ಕೊಡೋ ಮೊದಲು ಆ ಸಂಸ್ಥೆ ಎಲ್ಲಾ ಸಾಯಿಲ್ ಟೆಸ್ಟಿಂಗ್ ಡೇಟಾವನ್ನ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡಬೇಕು.
ಸರಿ, ಈ ರಿಸಲ್ಟ್ಸ್ ಎಷ್ಟು ಕರೆಕ್ಟ್ ಆಗಿದೆ ಅಂತ ಕನ್ಫರ್ಮ್ ಮಾಡ್ಕೊಳಕ್ಕೆ ಏನಾದ್ರೂ ಸಿಸ್ಟಮ್ ಇದೆಯಾ? ಬರೀ ಸರ್ಟಿಫಿಕೇಟ್ ಮೇಲೆ ನಂಬಿಕೆ ಇಡೋಕಾಗುತ್ತಾ?
ಇಲ್ಲ ಇಲ್ಲ, ಅದಕ್ಕೂ ವ್ಯವಸ್ಥೆ ಇದೆ. ರಿಸಲ್ಟ್ಸ್ ಅಕ್ಯುರೇಟ್ ಆಗಿದ್ಯಾ, ಮತ್ತೆ ರಿಪೀಟ್ ಮಾಡಿದ್ರೂ ಅದೇ ರಿಸಲ್ಟ್ ಬರುತ್ತಾ ಅಂತ ನೋಡೋಕೆ ಆ ಸಂಸ್ಥೆ ಟೆಸ್ಟ್ ಮಾಡಿದ ಒಟ್ಟು ಸ್ಯಾಂಪಲ್ಗಳಲ್ಲಿ ಮಿನಿಮಮ್ ಒನ್ ಪರ್ಸೆಂಟ್ ಸ್ಯಾಂಪಲ್ಗಳನ್ನ ಗವರ್ಮೆಂಟ್ ಹೇಳಿದ ಒಂದು ಸ್ಟ್ಯಾಂಡರ್ಡ್ ರೆಫರೆನ್ಸ್ ಲ್ಯಾಬ್ಗೆ ಕಳಿಸಿ ಕ್ರಾಸ್ ಚೆಕ್ ಮಾಡಿಸ್ಬೇಕು.
ಓ, ಒನ್ ಪರ್ಸೆಂಟ್ ಕ್ರಾಸ್ ಚೆಕಿಂಗ್! ಇದು ಒಳ್ಳೆ ಕ್ವಾಲಿಟಿ ಕಂಟ್ರೋಲ್ ಮೆಕ್ಯಾನಿಸಮ್.
ಹೌದು, ಖಂಡಿತ.
ಸರಿ, ಇಷ್ಟೆಲ್ಲ ರೂಲ್ಸ್ ಇದೆ. ಒಂದು ವೇಳೆ ಸಂಸ್ಥೆಗಳಿದನ್ನೆಲ್ಲ ಫಾಲೋ ಮಾಡ್ಲಿಲ್ಲ ಅಂದ್ರೆ ಆಗೇನ್ ಕ್ರಮ ತಗೊಳ್ತಾರೆ?
ನಿಯಮ ಮುರಿದ್ರೆ, ಹಾ, ಅದಕ್ಕೆ ಸೀರಿಯಸ್ ಪರಿಣಾಮಗಳು ಇವೆ, ವಿಭಾಗ ಡಿಯಲ್ಲಿ ಹೇಳಿದ ಹಾಗೆ. ಈಗ ಬ್ಯಾಂಕ್ರಪ್ಸಿ ಪ್ರೊಸೀಡಿಂಗ್ಸ್ ನಡೀತಾ ಇರೋ ಕಂಪನಿಗಳನ್ನ ಡಿಸ್ಕ್ವಾಲಿಫೈ ಮಾಡ್ತಾರೆ.
ಓಕೆ.
ಎಲ್ಲಕ್ಕಿಂತ ಮುಖ್ಯವಾಗಿ, ಟೆಸ್ಟ್ ರಿಸಲ್ಟ್ಸ್ ಅನ್ನ ಏನಾದರೂ ಟ್ಯಾಂಪರ್ ಮಾಡಿದ್ರೆ, ಅಂದ್ರೆ ತಿದ್ದಿದ್ರೆ ಅಥವಾ ಬದಲಾಯಿಸಿದ್ರೆ, ಅದನ್ನ ಕಾಂಟ್ರಾಕ್ಟ್ನ ಸೀರಿಯಸ್ ವೈಲೇಷನ್ ಅಂತ ನೋಡಿ ಕಾಂಟ್ರಾಕ್ಟ್ ಕ್ಯಾನ್ಸಲ್ ಮಾಡೋದಲ್ಲದೆ ಆ ಸಂಸ್ಥೆಯನ್ನ ಬ್ಲ್ಯಾಕ್ ಲಿಸ್ಟ್ಗೂ ಹಾಕ್ತಾರೆ.
ಹ್ಮ್ ಅಯ್ಯೋ, ಬ್ಲ್ಯಾಕ್ ಲಿಸ್ಟ್!
ಹೌದು. ಯಾಕೆ ಅಂದ್ರೆ ಇದು ಸುಮ್ಮನೆ ಕಾಂಟ್ರಾಕ್ಟ್ ಬ್ರೀಚ್ ಅಲ್ಲ, ಇದು ರೈತರಿಗೆ ತಪ್ಪು ಮಾಹಿತಿ ಕೊಟ್ಟ ಹಾಗೆ, ಅವರ ಜೀವನದ ಮೇಲೆ ಎಫೆಕ್ಟ್ ಆಗುತ್ತೆ.
ನಿಜ. ಇನ್ನು ಡೇಟಾ ಸೇಫ್ಟಿ ಬಗ್ಗೆ, ಅದು ತುಂಬಾ ಸೆನ್ಸಿಟಿವ್ ಇಶ್ಯೂ ಅಲ್ವಾ?
ಹೌದು, ಅದು ಅತ್ಯಂತ ಸೂಕ್ಷ್ಮ ಮತ್ತು ಗಂಭೀರವಾದ ವಿಷಯ. ಈ ಮಣ್ಣು ಪರೀಕ್ಷೆಯ ಡೇಟಾವನ್ನ ಯಾವುದೇ ಅನಧಿಕೃತ ವ್ಯಕ್ತಿಗೆ ಅಥವಾ ಸಂಸ್ಥೆಗೆ ಶೇರ್ ಮಾಡಿದ್ರೆ, ಪಬ್ಲಿಷ್ ಮಾಡಿದ್ರೆ ಅಥವಾ ಎಲ್ಲಾದ್ರೂ ಲೀಕ್ ಮಾಡಿದ್ರೆ, ಅದು Indian Official Secrets Act nineteen twenty three ಇದೆಯಲ್ಲ, ಅದರ ಸ್ಪಷ್ಟ ಉಲ್ಲಂಘನೆ ಆಗುತ್ತೆ.
ಹ್ಮ್ ಹ್ಮ್.
ಅದರ ಮೇಲೆ ಕಠಿಣವಾದ ಲೀಗಲ್ ಆಕ್ಷನ್ ತಗೊಳ್ತಾರೆ.
ಓ ಗಾಡ್.
ಇನ್ನು ಏನಾದರೂ ಡಿಸ್ಪ್ಯೂಟ್ ಬಂದ್ರೆ, ಅಂದ್ರೆ ಒಪ್ಪಂದಕ್ಕೆ ಸಂಬಂಧಪಟ್ಟಾಗೆ ಏನಾದರೂ ಭಿನ್ನಾಭಿಪ್ರಾಯ ಬಂದ್ರೆ, ಅದನ್ನ ರಾಜ್ಯದ agriculture ಪ್ರೊಡಕ್ಷನ್ ಕಮಿಷನರ್ ಅಥವಾ ಪ್ರಿನ್ಸಿಪಲ್ ಸೆಕ್ರೆಟರಿ agriculture ಅಥವಾ ಡೈರೆಕ್ಟರ್ agriculture ಇವರು ಬಗೆಹರಿಸ್ತಾರೆ. ಅವರ ಡಿಸಿಷನೇ ಫೈನಲ್. ಇದು ವಿಭಾಗ ಇ ಯಲ್ಲಿ ಬರುತ್ತೆ.
ಓಕೆ, ಹಾಗಾದ್ರೆ ಒಟ್ಟಾರೆಯಾಗಿ ನಾವು ನೋಡ್ರೆ, ಈ ಎಸ್ಎಚ್ಸಿ ಯೋಜನೆಗೆ ಬೇಕಾದ ಮಣ್ಣು ಪರೀಕ್ಷೆಯನ್ನ ಹೊರಗುತ್ತಿಗೆ ಕೊಡುವಾಗ ಅದರ ನಂಬಿಕೆ, ನಿಖರತೆ ಇದನ್ನೆಲ್ಲ ಖಚಿತಪಡಿಸ್ಕೊಳ್ಳೋಕೆ ತುಂಬಾನೇ ಸ್ಟ್ರಿಕ್ಟ್ ಆದ, ಆದ್ರೆ ಅಗತ್ಯವಾದ ಕ್ರಮಗಳನ್ನ ತಗೊಂಡಿದ್ದಾರೆ. Accreditation, experience, staff qualification, documentation, ಆಮೇಲೆ ಆ ಸಬ್ ಕಾಂಟ್ರಾಕ್ಟಿಂಗ್ ಬ್ಯಾನ್, ಕ್ರಾಸ್ ಚೆಕಿಂಗ್, ಮತ್ತೆ ರೂಲ್ಸ್ ಬ್ರೇಕ್ ಮಾಡಿದ್ರೆ ಕಠಿಣ ಶಿಕ್ಷೆ, ಹೀಗೆ.
ಹೌದು, ಖಂಡಿತ. ಇದರ ಹಿಂದಿರೋ ದೊಡ್ಡ ಉದ್ದೇಶ ಸ್ಪಷ್ಟವಾಗಿದೆ. ರೈತರಿಗೆ ಸೈಂಟಿಫಿಕ್ ಬೇಸಿಸ್ ಮೇಲೆ ಕರೆಕ್ಟ್ ಆದ ಇನ್ಫಾರ್ಮೇಶನ್ ಕೊಡಬೇಕು.
ಹ್ಮ್.
ಹೌದು, ಆಗ ಅವರು ಸರಿಯಾದ ಪ್ರಮಾಣದಲ್ಲಿ ಬೇಕಾದಷ್ಟೇ ರಸಗೊಬ್ಬರ ಬಳಸಿ ತಮ್ಮ ಖರ್ಚು ಕಡಿಮೆ ಮಾಡ್ಕೋಬಹುದು, ಆದಾಯ ಜಾಸ್ತಿ ಮಾಡ್ಕೋಬಹುದು. ಅಲ್ಟಿಮೇಟ್ಲಿ ಇದು ಮಣ್ಣಿನ ಆರೋಗ್ಯನೂ ಕಾಪಾಡುತ್ತೆ ಮತ್ತು ಇಡೀ S H C scheme success ಆಗೋಕೆ ಹೆಲ್ಪ್ ಮಾಡುತ್ತೆ.
ಹೌದು, ಅದು ಬಹಳ ಮುಖ್ಯ.
ಆದ್ರೆ ಇಲ್ಲೊಂದು ಯೋಚನೆ ಮಾಡಬೇಕಾದ ವಿಷಯ ಇದೆ ನೋಡಿ.
ಏನು?
ಈ ಗೈಡ್ಲೈನ್ಸ್ ಎಲ್ಲ ಹೊರಗುತ್ತಿಗೆ ಸಂಸ್ಥೆಗಳ ಮೂಲಕ ಕ್ವಾಲಿಟಿ ಮತ್ತೆ ಅಕ್ಯುರಸಿ ತರೋಕೆ ಪ್ರಯತ್ನ ಪಡ್ತಿದೆ, ಸರಿ. ಇದರ ಜೊತೆ ಜೊತೆಗೆ ನಮ್ಮ ಸರ್ಕಾರಿ ಸಾಯಿಲ್ ಟೆಸ್ಟಿಂಗ್ ಲ್ಯಾಬ್ಗಳಿವೆಯಲ್ಲ,
ಹ್ಮ್ government labs.
ಹೌದು, ಅವುಗಳ ಒಳಗಿನ ಕೆಪಾಸಿಟಿನ ಲಾಂಗ್ ಟರ್ಮ್ ಅಲ್ಲಿ ಹೇಗೆ ಇನ್ನೂ ಸ್ಟ್ರಾಂಗ್ ಮಾಡಬಹುದು, ಹೇಗೆ ಸಸ್ಟೈನಬಲ್ ಆಗಿ ಇಡಬಹುದು ಅನ್ನೋದರ ಬಗ್ಗೆನೂ ನಾವು ಯೋಚಿಸಬೇಕಾಗತ್ತೆ ಅನ್ಸುತ್ತೆ. ಅಂದ್ರೆ ಔಟ್ಸೋರ್ಸಿಂಗ್ ಜೊತೆಗೆ ಇಂಟರ್ನಲ್ ಕೆಪಾಸಿಟಿ ಬಿಲ್ಡಿಂಗ್ ಕೂಡ ನಡೆದ್ರೆ ಬಹುಶಃ ಈ ಸಿಸ್ಟಮ್ ಇನ್ನಷ್ಟು ಎಫೆಕ್ಟಿವ್ ಆಗಬಹುದು. ಇದು ಮುಂದಿನ ಚಿಂತನೆಗೆ ಒಂದು ಪ್ರಶ್ನೆ ಇರಬಹುದು.
ಹೌದು, ಇದು ಯೋಚಿಸಬೇಕಾದ ವಿಷಯವೇ ಸರಿ.